ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಯ ಅಧ್ಯಕ್ಷರು ಹಾಗೂ ತಹಶೀಲ್ದಾರ್ ಸುದರ್ಶನ್ ಯಾದವ್ರವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ಈ ವೇಳೆ ಮಾತನಾಡಿದ ವಾಲ್ಮೀಕಿ ಸಮುದಾಯದ ಮುಖಂಡರು, ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸುವ ಕುರಿತು ವಿವಿಧ ಮುಖಂಡರುಗಳ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚಿಕೊಂಡು ಹಲವು ಸಲಹಾ ಸೂಚನೆಗಳನ್ನು ನೀಡಿದರು. ಈ ತಿಂಗಳು ನಡೆಯಲಿರುವ ಮಹರ್ಷಿ ವಾಲ್ಮೀಕಿ ಜಯಂತಿ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ 35 ಗ್ರಾಮ ಪಂಚಾಯಿತಿಗಳ ಪೈಕಿ ತಲಾ ಒಂದೊಂದು ಬೆಳ್ಳಿ ಫಲಕಗಳನ್ನು ಆಯೋಜಿಸಬೇಕು ಎಂದು ವಾಲ್ಮೀಕಿ ಸಮುದಾಯದ ಮುಖಂಡರು ಪಟ್ಟು ಹಿಡಿದಿದ್ದರು. ಇದಕ್ಕೆ ಒಪ್ಪದ ತಾಲೂಕು ಕಾರ್ಯನಿರ್ವಾಹಕರಾದ ಆನಂದ್ ರವರು, ಎಲ್ಲ ಪಂಚಾಯಿತಿಗಳಿಗೆ ಸೇರಿ 5 ಪಲ್ಲಕ್ಕಿಯನ್ನು ಕೊಡುತ್ತೇವೆ, ಅದರ ಮೇಲೆ ಒಂದು ಪಲ್ಲಕ್ಕಿಯನ್ನು ಕೊಡಲಿಕ್ಕೆ ಬರುವುದಿಲ್ಲ ಎಂದು ತಿಳಿಸಿದರು. ನಂತರ ತಹಶೀಲ್ದಾರರಾದ ಸುದರ್ಶನ್ ಯಾದವ್ ಮಾತನಾಡಿ, ಎಲ್ಲ ಮುಖಂಡರುಗಳನ್ನು ಪರಿಗಣನೆಗೆ ತೆಗೆದುಕೊಂಡು 10 ಪಲ್ಲಕ್ಕಿಗಳನ್ನು ಕೊಡುವುದಾಗಿ ಒಪ್ಪಿಕೊಂಡರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಯಾದ ಸುದರ್ಶನ್ ಯಾದವ್, ತಾಲೂಕು ಕಾರ್ಯನಿರ್ವಾಹಕರಾದ ಆನಂದ್, ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಉಮಾದೇವಿ, ನಗರಸಭೆ ಪೌರಾಯುಕ್ತರಾದ ಚಲಪತಿ, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕರಾದ ಶ್ರೀನಿವಾಸ್ ನಾಯಕ್, ನಗರದ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್, ಇನ್ನು ಎಲ್ಲ ಮಹರ್ಷಿ ವಾಲ್ಮೀಕಿ ಸಮುದಾಯದ ಎಲ್ಲ ಮುಖಂಡರು ಮತ್ತು ತಾಲೂಕು ಅಧಿಕಾರಿಗಳು ಮುಂತಾದವರು ಭಾಗಿಯಾಗಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಎಲ್ಲರೂ ಕೂಡ ಬಂದಿದ್ದಾರೆ. ಎಲ್ಲರಿಗೂ ಕೂಡ ನಾನು ಈ ಸಭೆ ಮುಖಾಂತರ ಸ್ವಾಗತವನ್ನು ಕೊಡ್ತೇನೆ. ಅದೇ ರೀತಿಯಾಗಿ ಎಲ್ಲ ಇಲಾಖೆಯ ಅಧಿಕಾರಿಗಳು ಕೂಡ ಈ ಒಂದು ಸಭೆಗೆ ಬಂದಿದ್ದರಿಗೆ ಅವರು ಕೂಡ ಸ್ವಾಗತವನ್ನು ಕೊಡ್ತೇನೆ. ಕಳೆದ ಬೇಡಿಕೆಗಳಿತ್ತು. ಆ ಬೇಡಿಕೆಗಳ ಈಡೇರಿಕೆಗಾಗಿ ನಾವು ಹಲವಾರು ಬಾರಿ ಮನವಿಯನ್ನು ಮಾಡಿರುವಂಥದ್ದು ಸಭೆಯಲ್ಲಿ ಕೆಲವು ಮುಖಂಡರು ಗೊತ್ತಿದೆ, ಅಧಿಕಾರಿಗಳು ಗೊತ್ತಿದೆ. ಬಾಗೇಪಲ್ಲಿ ವೃತ್ತದಲ್ಲಿ, ಚಿಂತಾಮಣಿ ತಾಲೂಕಿನ ಬಾಗೇಪಲ್ಲಿ ಸರ್ಕಲ್ ವೃತ್ತದಲ್ಲಿ ವಾಲ್ಮೀಕಿ ವೃತ್ತ ಅಲ್ಲಿ ನಿರ್ಮಾಣ ಆಗಿದೆ. ಅದು ಆ ಪೋಲ್ಸ್ ಎಲ್ಲ ಲಾರಿನ ಏನೋ ವಾಹನ ಅಟ್ಯಾಕ್ ಮಾಡಿ ಆ ಪೋಲ್ಸ್ ಎಲ್ಲ ಬಿದ್ದೋಗ್ಬಿಟ್ಟಿದೆ. ಮೊನ್ನೆ ಒಂದು ವಾರದ ಮುಂಚೆ ನಾನು ತಾಲೂಕು ಸಮಾಜ ಕಲ್ಯಾಣ ಇಲಾಖೆಗೆ ಒಂದು ನಾನು ಮನವಿ ಪತ್ರವನ್ನು ಕೊಟ್ಟಿದ್ದೆ. ಅದನ್ನು ಅತಿ ಶೀಘ್ರದಲ್ಲಿ ಅದನ್ನು ಅಭಿವೃದ್ಧಿ ಮಾಡಿ ಅದನ್ನು ಪೂರ್ಣಗೊಳಿಸಬೇಕನ್ನುವಂಥದ್ದು ನಾನು ಮನವಿ ಮಾಡಿದ್ದೆ. ಅದಕ್ಕೂ ಕೂಡ ನೀವು ಉತ್ತರವನ್ನು ಕೊಡಬೇಕಾಗಿತ್ತು. ಜೊತೆಗೆ ಏನು ಕಳೆದ 10 ವರ್ಷದಿಂದ ಸ್ವಾರಪಲ್ಲಿ ಹತ್ರ ವಾಲ್ಮೀಕಿ ಭವನ ಅಸ್ಥಿ ಪಂಜರದ ರೀತಿಯಲ್ಲಿದೆ, ನೆನೆಗುದಿಗೆ ಬಿದ್ದಿದೆ. ಅದು ಹಲವಾರು ಬಾರಿ ನಾವು ನಮ್ಮ ಸಮುದಾಯದ ಮುಖಂಡರು ನಮ್ಮ ಬಹುದಿನಗಳ ಬೇಡಿಕೆ ಏನಿದೆ ಅದನ್ನು ಹಲವಾರು ಬಾರಿ ನಾವು ಮನವಿ ಮಾಡಿದರೂ ಕೂಡ ಅದು ಪ್ರಯೋಜನ ಆಗಿಲ್ಲ. ಜೊತೆಗೆ ಏನು ಈ ರಾಜ್ಯದ ಉನ್ನತ ಶಿಕ್ಷಣ ಸಚಿವರು ಹಾಗೂ ಈ ತಾಲೂಕಿನ ಶಾಸಕರಾದಂಥ ಸನ್ಮಾನ್ಯ ಶ್ರೀಯುತ ಡಾಕ್ಟರ್ MC Sudhakar ಅವರನ್ನು ಮನವಿ ಮಾಡಿದಾಗ ಅವರು ಹೆಚ್ಚುವರಿಯಾಗಿ ಏನು ಈಗ ಹಾಲಿ ವಾಲ್ಮೀಕಿ ಭವನ ಇದೆ, ಅದಕ್ಕಿಂತ ಹೆಚ್ಚುವರಿಯಾಗಿ 2 ಎಕರೆ ಮಂಜೂರು ಮಾಡಿದ್ದೀನಿ ಅನ್ನುವಂಥದ್ದು ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಸಮುದಾಯದ ಬಹುನಿರೀಕ್ಷಿತ ಬಹಳ ದಿನಗಳಿಂದ ಈ ಒಂದು ಬೇಡಿಕೆ ಇದೆ. ಏನು ಇವತ್ತು ಕಾಲೇಜು ಬಾಲಕರ ವಿದ್ಯಾರ್ಥಿ ನಿಲಯಕ್ಕೆ ತೀರಾ ಅನಿವಾರ್ಯ ಇದೆ ವಿದ್ಯಾರ್ಥಿ ನಿಲಯ ಅನ್ನುವಂಥದ್ದು ನಮ್ಮ ಬಹುದಿನಗಳ ಬೇಡಿಕೆಯಾಗಿತ್ತು. ಅದನ್ನು ಕೂಡ ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂಥ ಸುಧಾಕರ್ ಅವರು ಮನವಿ ಮಾಡಿದಾಗ ಈಗ ಅದನ್ನು ಸೊಕ್ರೆಟಿಯಲ್ಲಿ ಅದರ ಅಲ್ಪಸಂಖ್ಯಾತರ ಏನು BCM hostel ಇದೆ, ಅದರ ಪಕ್ಕದಲ್ಲಿ ನಾನು ಮಂಜೂರು ಮಾಡಿಕೊಡ್ತೇನೆ, ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿ ನಿಮ್ಮ ಸಮಸ್ಯೆಯನ್ನು ನಿವಾರಣೆ ಮಾಡುವ ಒಂದು ನಿಟ್ಟಿನಲ್ಲಿ ನಾನು ಹೆಜ್ಜೆ ಹಾಕ್ತೀನಿ ಅನ್ನುವಂಥದ್ದು ಹೇಳಿ ಏನು 17ನೇ ತಾರೀಕು ಕಾರ್ಯಕ್ರಮದಲ್ಲಿ ನಾನು ಭೂಮಿ ಪೂಜೆ ನೆರವೇರಿಸ್ತೀನಿ ಅನ್ನುವಂಥದ್ದು ಅವರು ಸ್ಪಷ್ಟವಾಗಿ ತಿಳಿಸ್ಕೊಟ್ಟಿದ್ದಾರೆ. ಏನು ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ವತಿಯಿಂದ ಏನು ಎಲ್ಲ ಸಮುದಾಯದ ಜಯಂತಿಗಳು ಏನು ನಡೀತಾ ಇದೆ, ಅದೇ ರೀತಿಯಾಗಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನ ಈ ವರ್ಷ ಅದ್ದೂರಿಯಾಗಿ ಮಾಡಬೇಕನ್ನುವಂಥದ್ದು ಎಲ್ಲರ ಒಂದು ನಮ್ಮ ಸಮುದಾಯದ ಒಂದು ಕಾಳಜಿ, ಒಂದು ಅಪೇಕ್ಷೆ. ಹಾಗಾಗಿ ತಮ್ಮಿಂದ ಉತ್ತರವನ್ನು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಮಿನಿಸ್ಟರ್ ಹತ್ರ ನಾವು ಕೂಡ ನಮ್ಮ ಸಮುದಾಯದ
ಎಲ್ಲ ಪಂಚಾಯತಿಗಳು, ಎಲ್ಲ ಪಂಚಾಯತಿಗಳಿಂದ ಸೇರಿ ನಮ್ಮ ಕಾರ್ಯನಿರ್ವಹಣಾಧಿಕಾರಿ ಕಚೇರಿಯಿಂದ ಸೇರಿ ಒಂದೇ ಒಂದು ಮಾತ್ರ ಪಲ್ಲಕ್ಕಿಗಳನ್ನ ಮಾತಾಡ್ಕೊಂಡು ಮಾಡ್ತಾ ಇದ್ದೀವಿ. ಮಿಕ್ಕಿದ ಏನು ಪಲ್ಲಕ್ಕಿಗಳು ಬಂದಿದೆ ಬೇರೆ ಎಲ್ಲ ಒಂದು ರಾಷ್ಟ್ರೀಯ ಹಬ್ಬಗಳಿಗೆ ಸಂಬಂಧಪಟ್ಟಂಗೆ ಎಲ್ಲ ಆ ಸಮುದಾಯದವರು ಮಾಡ್ಕೊಂಡು ವ್ಯವಸ್ಥೆ ನಮ್ಮ ಕಡೆಯಿಂದ ಯಾವಾಗ ಮಾಡಿ
ಸಮುದಾಯ ಅಲ್ಲ ಸರ್, ಇದಕ್ಕೆ ಮೊದಲು ಪಂಚಾಯತಿ ಕಡೆಯಿಂದ ಮಾಡ್ತಾ ಇದ್ರು.
ಬರ್ತಾ ಇತ್ತು, ಖಂಡಿತ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಮೊದಲು ಬರ್ತಾ ಇತ್ತು.
ಪಂಚಾಯತಿ ಅಭಿವೃದ್ಧಿ ಅದು ಎಷ್ಟೋ ದುಡ್ಡುಗಳು ಅಲ್ಲಿ ಏನೇನಕ್ಕೋ ಪೋಲ್ ಮಾಡ್ತಾರೆ. ಒಂದು ಅವ್ರಿಗೊಂದು ಇನ್ಸ್ಟ್ರಕ್ಷನ್ ಕೊಡಿ, ಮಾಡಲಿ.
ಈಗ ಇವು ಅವ್ರು ಬರ್ತಾರೆ, ಅವ್ರು ಬಂದಾಗ ಇದ್ರ ಬಗ್ಗೆ ನಾವು ಮಾತಾಡ್ತೀವಿ. ಬರ್ತಾರೆ
ಸರಿ, ಮಾಡಿಸಿ
ಮತ್ತೆ
ಸರ್. ಇವಾಗ ಅವರು ಒಂದು ಪಲ್ಲಕ್ಕಿ ಮಾಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ, ಬೇಡ, ವಾಕೌಟ್ ಮಾಡಿ.
ಕೈಯಿಂದ ಕೊಡಿ ಅಥವಾ ಇನ್ನೊಂದು ಮಾಡಿ, ಲೀಗಲ್ ಆಗಿ ಮಾಡಿ ಕೊಡಿ ಅಂತ ನಾವು ಹೇಳೋದಕ್ಕೆ ಆಗೋದಿಲ್ಲ. ಏನು ನಮ್ಮಲ್ಲಿ ಏನು ನಾಮ್ಸ್ ಇದೆ, ಆ ನಾಮ್ಸ್ ಒಳಗಡೆನೆ ನಾವು ಇನ್ಸ್ಟ್ರಕ್ಟ್ ಮಾಡಬೇಕಾಗುತ್ತೆ. ಈಗ ಹೇಳಿದ ಐದು ಪಲ್ಲಕ್ಕಿಗಳನ್ನ ಅವ್ರು ವ್ಯವಸ್ಥೆ ಮಾಡಿಕೊಡ್ತಾರೆ, ಎರಡು ಕಲಾತಂಡದಿಂದ ನಾನು ನನ್ನ ಕಡೆಯಿಂದ ವ್ಯವಸ್ಥೆ ಮಾಡ್ತೀನಿ.
ಸರ್, ಅವರು 5 ಪಲ್ಲಕ್ಕಿ ವ್ಯವಸ್ಥೆ ಮಾಡಿಕೊಡ್ತಾರೆ. ನಮ್ಮ ರಕ್ಷಣಾ ಇಲಾಖೆಯಿಂದ ಏನೋ ಇನ್ನೊಂದು 5 ಮಾಡಿದ್ರೆ ಯಾಕೆ ಹೇಳ್ತಾ ಇದ್ದೀನಂದ್ರೆ, ದಯವಿಟ್ಟು ನೀವು ಮನ್ಸು ಮಾಡ್ಬೇಕು. ಮನಸ್ಸಲ್ಲಿ
ಇಲ್ಲ, ಇಲಾಖೆಯಿಂದ ಅಂದ್ರೆ ಈಗ ವೇದಿಕೆ ಕಾರ್ಯಕ್ರಮ ಬರೀ ವೇದಿಕೆ ಕಾರ್ಯಕ್ರಮ ಅಂತ ಹೇಳ್ತಾ ಇದ್ದಾರೆ.
ದಯವಿಟ್ಟು ಹೋಬ್ಳಿಗೆ ಏನಾದ್ರು ಮಾಡಿ.
ಇವರು ಮಾತಾಡ್ತಾ ಇದ್ದಾರೆ, ನೀವು ಮಾತಾಡ್ತಾ ಇದ್ದಾರೆ.
ಚೌಕಾಸಿ చేస్తాను ಬೇಡ, చౌకాసి చేసే కాదు.
ಕೂತ್ಕೊಳ್ಳಿ.
ಈಗ ನಮ್ಮ ಗ್ರಾಮೀಣ ಭಾಗದಲ್ಲಿ ನಮ್ಮ
ರಿಕ್ವೆಸ್ಟ್ ಮಾಡ್ತಾ ಇದ್ದೀವಲ್ಲ, ಒಂದು 15 ಪಲ್ಲಕ್ಕಿ ಇದು ಮಾಡ್ಕೊಳ್ಳಿ. ಕಳೆದ ವರ್ಷ ಮಾಡ್ಕೊಳ್ಳಿ, ಇಲ್ಲ 3 ವರ್ಷ ನಾವು ಮಾಡೇ ಇಲ್ಲ.
ಇದೆಯೋ ಅದು ನಗರದಲ್ಲಿ ಇರ್ತದೆ. ಆದ್ರಿಂದ ದಯವಿಟ್ಟು ನಮ್ಮ ಪೌರಾಯುಕ್ತರು ಒಂದು ಮಾಡಿದ್ರು, ಅವರು ಅಷ್ಟು ಆಯ್ತು. ಯಾಕಂದ್ರೆ ಚಿಂತಾಮಣಿ ನಗರ ಇದು, ಜನಸಂಖ್ಯೆ ಇರುವಂತ ನಗರ, ವಾಣಿಜ್ಯ ನಗರ.
ಎಲ್ಲ ಇಲಾಖೆ ಜೋಡಣೆ ಮಾಡ್ಕೊಂಡು ಮಾಡಿ.
ದಯವಿಟ್ಟು ದಯವಿಟ್ಟು ನೀವೇನಾದ್ರೂ ಮಾಡಿ.
ಇಲ್ಲ, ಈಗ ಎಲ್ಲ ಇಲಾಖೆಗಳು ಸೇರಿಸ್ಕೊಂಡೆ ಕಲಾತಂಡ, ಊಟದ್ದು, ವೇದಿಕೆಗಳು, ಅದು ವೇದಿಕೆಗಳ ಹೊರಗಡೆ ಮಾಡ್ಕೊಡ್ತಾ ಇರೋದು, ಅದನ್ನೆಲ್ಲ ಸೇರಿಸ್ಕೊಂಡೇ ಮಾಡ್ತಾ ಇರೋದು. ಈಗ ಅದನ್ನು ಬಿಟ್ಟು ನೀವು ಮೊದಲೇ ಇನ್ನು ಈ ವ್ರತಗಳು ಅಂತಂದ್ರೆ ಇನ್ನು ಯಾವ ಥರ ಯಾವ ಇಲ್ಲ, ಐದು ಬಿಡಿ ಸರ್, ಐದು ಬಿಟ್ಟು ನಾವು ಬೇರೆ ಏನಾದ್ರು ಮಾಡ್ತೀವಿ.
ಒಂದು ತಾಲೂಕು ಪಂಚಾಯತಿಯಿಂದ ಎಲ್ಲ ಪಂಚಾಯತ್ಗಳಿಗೂ ತಾಲೂಕು ಪಂಚಾಯತ್ ಒಂದು ಪಲ್ಲಕ್ಕಿ ಕೊಡಿಸ್ತೀವಿ.
ಸರ್, ಇವಾಗ ಅವರು ಒಂದು ಪಲ್ಲಕ್ಕಿ ಮಾಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬೇಡ, ವಾಕೌಟ್ ಮಾಡಿ.
ಕೈಯಿಂದ ಕೊಡಿ ಅಥವಾ ಇನ್ನೊಂದು ಮಾಡಿ, ಲೀಗಲ್ ಆಗಿ ಮಾಡಿ ಕೊಡಿ ಅಂತ ನಾವು ಹೇಳೋದಕ್ಕೆ ಆಗೋದಿಲ್ಲ. ಏನು ನಮ್ಮಲ್ಲಿ ಏನು ನಾಮ್ಸ್ ಇದೆಯಾ, ನಾಮ್ಸ್ ಒಳಗಡೆನೆ ನಾವು ಇನ್ಸ್ಟ್ರಕ್ಟ್ ಮಾಡಬೇಕಾಗುತ್ತೆ. ಈಗ ಹೇಳಿದ ಐದು ಐದು ಪಲ್ಲಕ್ಕಿಗಳನ್ನ ಅವ್ರು ವ್ಯವಸ್ಥೆ ಮಾಡಿಕೊಟ್ರೆ ಎರಡು ಕಲಾತಂಡದಿಂದ ನಾನು ನನ್ನ ಕಡೆಯಿಂದ ವ್ಯವಸ್ಥೆ ಮಾಡ್ತೀನಿ.
ಸರ್, ಅವರು ಐದು ಪಲ್ಲಕ್ಕಿ ವ್ಯವಸ್ಥೆ ಮಾಡಿಕೊಡ್ತಾರೆ. ನಮ್ಮ ರಕ್ಷಣಾ ಇಲಾಖೆಯಿಂದ ಏನೋ ಇನ್ನೊಂದು ಐದು ಮಾಡಿದ್ರೆ ಯಾಕೆ ಹೇಳ್ತಾ ಇದ್ದೀನಂದ್ರೆ, ದಯವಿಟ್ಟು ನೀವು ಮನ್ಸು ಮಾಡ್ಬೇಕು. ಮನಸ್ಸಲ್ಲಿ
ಇಲ್ಲ, ಇಲಾಖೆಗಳಂದ್ರೆ ಈಗ ವೇದಿಕೆ ಕಾರ್ಯಕ್ರಮ, ಬರೀ ವೇದಿಕೆ ಕಾರ್ಯಕ್ರಮ ಅಂತ ಹೇಳ್ತಾ ಇದ್ದಾರೆ.
ದಯವಿಟ್ಟು ಹೋಬ್ಳಿಗೆ ಏನಾದ್ರು ಮಾಡಿ.
ಇವರು ಮಾತಾಡ್ತಾ ಇದ್ದಾರೆ, ನೀವು ಮಾತಾಡ್ತಾ ಇದ್ದಾರೆ.
ಅಷ್ಟೇ ತೆಗಿಯಕ್ಕಾಗಲ್ಲ ಅಂತ ಇದಕ್ಕೆ ಮೊದಲು ತೆಗ್ದಿದ್ದಾರೆ, ಮಾಡ್ತಿದ್ದಾರೆ. ಕೆಲವು ಕ್ಲಾರಿಫಿಕೇಶನ್ ತಗೊಳ್ಳಿ.